ದೀಪದಿಂದ ದೀಪವಾ ಹಚ್ಚಬೇಕು ಮಾನವ ಪ್ರೀತಿಯಿಂದ ಪ್ರೀತಿ ಹಂಚಬೇಕು ಮನಸ್ಸಿನಿಂದ ಮನಸ್ಸನು ಬೆಳಗಬೇಕು ಮಾನವ ಮೇಲು ಕೇಳು ಭೇದ ನಿಲ್ಲಲು ಭೇದವಿಲ್ಲ ಬೆಂಕಿಗೆ ದ್ವೇಷವಿಲ್ಲ ಬೆಳಕಿಗೆ ನೀ ತಿಳಿಯೋ ನೀ ತಿಳಿಯೋ दीपदिन्द दीपवा, हच्चपे कुमानवा, प्रीति इन्द प्रीति हंचलू। आसे हिन्दे दुख्क एंदरू। रात्रि हिन्दे हगनु एंदरू। द्वेश विन्दु वरे ಒದಕೆ ಹೆಗಲು ಎಂದರು ಎರಡು ಮುಖದ ನಮ್ಮ ಜನಮದ ವೇಷಾವಳಿ ತೆಗೆದು ಹಾಲ್ ಬೆಳಕ ಕುಡಿಯುವುದೇ ದೀಪಾವಳಿ ದೀಪದಿಂದ ದೀಪವ ಹಚ್ಚಬೇಕು ಮಾನವ ಪ್ರೀತಿಯಿಂದ ಪ್ರೀತಿ ಹಂಚಲು ಭೇದವಿಲ್ಲ ಬೆಂಕಿಗೆ ದ್ವೇಷವಿಲ್ಲ ಬೆಳಕಿಗೆ ನೀ ോ നീതിളിയോ ദീപദി ദീപവ ഹുമാനവ പ്രീതിയ പ്രീതി ഹലൂ മണ്ണിനീജയായി അരളയ ബത്തിയ సుడువ సుడవ జ్యోతయ నంది సూదు తుంబ సులభవో హే మానవ తుంబ కఠినవో హే దానవ దీపదీపవా అచ్చు మానవ ప్రీత ప్రీతి హ ಭೇದವಿಲ್ಲ ಬೆಂಕಿಗೆ ದ್ವೇಷವಿಲ್ಲ ಬೆಳಕಿಗೆ ನೀ ತಿಳಿಯೋ ನೀ ತಿಳಿಯೋ ದೀಪದಿಂದ ದೀಪವ ಹಚ್ಚಬೇಕು ಮಾನವ ಪ್ರೀತಿಯಿಂದ ಪ್ರೀತಿ ಹಂಚಲು ಮೇಲು ಕೀಳು ಭೇದ ನಿಲ್ಲಲು భేదీ ద్వేషవల్లా వెళకే నీ తిళయో థ్యాంక్ యూ సో మచ్